ಮಗಳು, ಮಗ, ತಾಯಿ ಅನ್ನೋದು ಪಕ್ಷ ಅಲ್ಲ. ನಾನು K G F ತಾಲೂಕಿನ ಬಿ ಜೆ ಪಿಯ ನಾನು ಅನ್ನೋ ಮುಖಂಡರುಗಳಿಗೆ ಮನವಿ ಮಾಡ್ತಾ ಇದ್ದೀನಿ, ಜಿಲ್ಲಾ ಮಟ್ಟದ ಮುಖಂಡರುಗಳಿಗೆ ಮನವಿ ಮಾಡ್ತಾ ಇದ್ದೀನಿ, ರಾಜ್ಯ ಮಟ್ಟದ ಮುಖಂಡರುಗಳಿಗೆ ಮನವಿ ಮಾಡ್ತಾ ಇದ್ದೀನಿ. ಒಬ್ಬ ಬಿ ಜೆ ಪಿಯ ಅಭ್ಯರ್ಥಿ ಆಗ್ಬೇಕಂದ್ರೆ ಹಿಂದೆ ತಂದೆ ಎಮ್ ಎಲ್ ಎ ಆಗಿದ್ನ ಎಂ ಪಿ ಆಗಿದ್ನ ಪರಿಗಣನೆ ತಗೋಬೇಡಿ. ಒಬ್ಬ ಅಭ್ಯರ್ಥಿ ಬಿಜೆಪಿ ಪರವಾಗಿ ಬರಬೇಕು ಅಂತಂದ್ರೆ ಅವನ ಹಿಂದೆ ಎಷ್ಟು ಕೋಟಿ ಆಯ್ತು ಅನ್ನೋದು ಲೆಕ್ಕ ಹಾಕಕ್ ಬರ್ಬೇಡ್ರಿ. ಒಬ್ಬ ಅಭ್ಯರ್ಥಿ ಆಗ್ಬೇಕು ಅಂತಂದ್ರೆ ಎಷ್ಟು ಖರ್ಚು ಮಾಡ್ತಾನೆ ಅನ್ನೋದನ್ನ ಪರಿಗಣನೆಗೆ ತಗೋಬೇಡ್ರಿ. ಒಬ್ಬ ಅಭ್ಯರ್ಥಿ ಆಗ್ಬೇಕು ಅಂತಂದ್ರೆ ಇಂಥ ಶಕ್ತಿಗಳನ್ನ ಎಷ್ಟು ಜನ ಇಟ್ಕೊಂಡಿದ್ದಾರನ್ನ ಪರಿಗಣನೆಗೆ ತಗೊಂಡು ಮುಂದಿನ ದಿನಗಳಾದ್ರೂ K G F ತಾಲೂಕಿಗೆ ನ್ಯಾಯ ಕೊಡಿಸಿ ಅಂತ ನಿಮ್ಮ ಮುಖಾಂತರ ಅವ್ರನ್ನ ಕೇಳ್ತಾ ಇದ್ದೀನಿ. ಇನ್ನೊಂದು, ಇವತ್ತು ನಾವು ನಾವು ನೀವೆಲ್ಲ ಕೇಳಬೇಕಾಗಿರೋಂಥ ವಿಷಯ ಬಹಳ ಮುಖ್ಯವಾದ ವಿಷಯ. ಎಲ್ಲರೂ ನಮ್ಗೆ ಒಂದು ಪ್ರಶ್ನೆ ಕೇಳಿದ್ರು, ಅಣ್ಣ ಮಲ್ಲೇಶ್ ಬಾಬಣ್ಣ ಮನకి ನಾಮಿನೇಷನ್ చెప్పలేದಣ್ಣ ಅಂತ. ಕರೆಕ್ಟಾ? ಪಾಪ ನಾನು ನಿಮ್ಮಲ್ಲಿ ಕ್ಷಮೆ ಯಾಚಿಸ್ತಾ ಇದ್ದೀನಿ. ಅವ್ರಿಗೂ ಪಾಪ ಗೊತ್ತಿರ್ತದಲ್ವಾ, ಮೋಹನ್ ಕೃಷ್ಣ ಅಪ್ಪ ಎಮ್ ಎಲ್ ಎ ಅಲ್ವಲ್ಲ, ನಮ್ಮನ್ನ ಯಾಕೆ ಕರೀತಾರೆ? ಮೋಹನ್ ಕೃಷ್ಣ ತಾಯಿ ಜೆಟ್ಪಿ ಅಲ್ವಲ್ಲ, ನಮ್ಮನ್ನ ಯಾಕೆ ಕರೀತಾರೆ? ಮೋಹನ್ ಕೃಷ್ಣ ಹಿಂಗ್ ಹಾಕಿ ಹಿಂಗ್ ತಗೊಂಡು ಜೋಬಲ್ಲಿ ಇಟ್ಕೊಂಡು ಕ್ಯಾನ್ವಾಸ್ ಮಾಡಿಲ್ವಲ್ಲ, ಯಾಕೆ ಕರೀತಾರೆ? ಪಾಪ ಅವ್ರಿಗೂ ಏನೋ ಮನ್ಸಲ್ಲಿ ಬೇಜಾರು, ಮೋಹನ್ ಕೃಷ್ಣ ತಾವು ఎవరు ఉండరు లేరా, దుడ్లు పారేస్తే అంతా వచ్చేస్తారు. ಅಣ್ಣ ಮಲ್ಲೇಶಣ್ಣ, ನಿನ್ನ ಬಗ್ಗೆ ಅಪಾರವಾದ ಗೌರವ ಐತೆ. ಅಣ್ಣ ಮಲ್ಲೇಶಣ್ಣ, ನೀನು ಎರಡು ಚುನಾವಣೆಯಲ್ಲಿ ಸೋತಿದ್ದೀರಾ. ಅಣ್ಣ ಮಲ್ಲೇಶಣ್ಣ, ನೀವು ಸೋತಿದ್ದು ಕೂಡ ಬೇರೆ ಬೇರೆ ಅರ್ಥಗಳಿಂದ ಸೋತಿದ್ದೀರಾ. ನನ್ನಲ್ಲಿರುವಂಥ ಶಕ್ತಿ, ನನ್ನಲ್ಲಿರುವಂತಹ ಖಜಾನ, ನನ್ನಲ್ಲಿರುವಂತಹ ಉತ್ಸಾಹ ತಾವಿಲ್ಲಿಗೆ ಬಂದಿದ್ರೆ ಇವತ್ತು ನೀವೆಲ್ಲ ನೋಡಿದರೆ ಅವ್ರಿಗೆ ನನ್ನ ಶಕ್ತಿ ಏನು ಅಂತ ಗೊತ್ತಾಗ್ತಾ ಇದೆ. ನಾನು ಈ ವೇದಿಕೆ ಮುಖಾಂತರ ತಮ್ಮಲ್ಲೆಲ್ಲ ಒಂದು ಮನವಿ ಮಾಡ್ತಾ ಇದ್ದೀನಿ. ನಾವೆಲ್ಲ ಅವತ್ತಿಂದ ಇವತ್ತವರೆಗೂ ಬಿ ಜೆ ಪಿಯ ತತ್ವ ಸಿದ್ಧಾಂತಗಳನ್ನು ನಂಬಿ ಕೆಲಸ ಮಾಡಿದಂಥವ್ರು. ಇವತ್ತಿಗೂ ನಾಳೆಗೂ ಬಿ ಜೆ ಪಿ ಅಂತಲೇ ಬೇಕು ಅಂತ ನಾವಿರೋದು. ಹಾಗಂತ ಹೇಳಿ ಮೊನ್ನೆ ಚುನಾವಣೆಯಲ್ಲಿ ನನಗೆ ಬಿ ಫಾರ್ಮ್ ತಪ್ಪಿದಾಗ ಬೇರೆ ಪಕ್ಷಗಳಿಂದ ಆಹ್ವಾನ ಬಂದರೂ ಪಕ್ಷಕ್ಕೆ ಬೆಲೆ ಕೊಟ್ಟು ಪಕ್ಷಕ್ಕೆ ತತ್ವ ಸಿದ್ಧಾಂತಗಳನ್ನು ನಂಬಿ ಅವ್ರಿಗೆ ಇಲ್ಲ ನಾನು ಬರಲ್ಲ, ನಾನು ಬಿ ಜೆ ಪಿ ಅವನೇ ಅಂತ ನಾನು ಪ್ರೂವ್ ಮಾಡಿ ತೋರಿಸಿದ್ದೀನಿ. ಬೇರೆಯವ್ರ ಥರ ಗೋವಾಗ ಹಾರೋಗಿಲ್ಲ, ಕಾಸು ಬರುತ್ತೆ ಅಂತ. ಆದ್ರಿಂದ ನೀವು ನಾವಿಲ್ಲೆಲ್ಲ ಸೇರಿರೋರೆಲ್ಲ ಇವತ್ತು ಸೇರಿರೋದು ಬಂದ್ಬಿಟ್ಟು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಾವು ಯಾರ ಪರ ಕೆಲಸ ಮಾಡಬೇಕು ಅಂತ ನಾವು ಆಲೋಚನೆ ಮಾಡೋದಕ್ಕೆ ಇಲ್ಲಿ ಸೇರಿದ್ದೀವಿ.
ದಯಮಾಡಿ ಇಲ್ಲಿ ಮಲ್ಲೇಶ್ ಬಾಬು ಅವ್ರ ಕಡೆಯಿಂದ ಸುಮಾರು ಜನ ಬಂದಿದ್ದಾರೆ ಇಲ್ಲಿ, ನಾನು ಅವ್ರಿಗೂ ನಿಮ್ಮ ಪರ ಮನವಿ ಮಾಡ್ತಾ ಇದ್ದೀನಿ. ಮೋಹನ್ ಕೃಷ್ಣನ್ ಜೊತೆ ಮುಖಂಡರುಗಳು, ಮೋಹನ್ ಕೃಷ್ಣನ್ ಜೊತೆ ಮುಖಂಡರ ಬೆಲೆ ಯಾರ ಕಡೆಯಿಂದನೂ ಕಟ್ಲಿಕ್ಕೆ ಆಗಲ್ಲ. ಇದು ತಾವೆಲ್ಲ ನೆನಪಲ್ಲಿ ಇಟ್ಕೋಬೇಕು. ನಮ್ಮ ಮಲ್ಲೇಶ್ ಬಾಬಣ್ಣ ಕಡೆಯಿಂದ ಯಾರು ಬಂದಿದ್ದೀರೋ ಗೊತ್ತಿಲ್ಲ, ನೀವೆಲ್ಲ ನೆನಪಲ್ಲಿ ಇಟ್ಕೋಬೇಕು. ಮೋಹನ್ ಕೃಷ್ಣ ಮುಖಂಡರ ಬೆಲೆ ಏನಾದರೂ ಆಯ್ತು ಅಂತಂದ್ರೆ ಅದು ಸ್ವಾಭಿಮಾನದ ಸಂಕೇತ ಮಾತ್ರ ಅಂತ ಹೇಳ್ತೀನಿ. ಮತ್ತೊಬ್ಬರು ನನ್ನ ಆತ್ಮೀಯರಾದಂಥ ಊಡಿ ವಿಜಯ್ ಅವರು ನಮ್ಗೆ ಸಂಪರ್ಕದಲ್ಲಿದ್ದಾರೆ. ಇವತ್ತು ಅವ್ರು ಬರಬೇಕಾಗಿತ್ತು, ಬರ್ಲಿಕ್ಕಾಗಿಲ್ಲ. ಕಾರಣ ಇಷ್ಟೇ, ಮಾಣಿಕ್ಯಗಳನ್ನ ಆಚೆ ತಂದ್ರೆ ಎಲ್ಲಿ ಆ ಮಾಣಿಕ್ಯ ಎಲ್ಲರ ಕಣ್ಣಿಗೂ ಬಿದ್ದು ಈ ಬೇರೆ ಬೇರೆವೆಲ್ಲ ಓಡೋಗ್ತಾವ ಅಂತೇಳಿ ಪಾಪ ಊಡಿ ವಿಜಯಣ್ಣನ ಒಂದು ರೀತಿ ನೋಡಿ ನನ್ನ ಒಂದು ಇದನ್ನು ನೋಡಿದ್ರೆ ಇಬ್ಬರನ್ನು ಒಂದೇ ದೋಣಿಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ರೀ ಸ್ವಾಮಿ, ನನ್ನ ಮುಖಂಡರ ಶಕ್ತಿ ಮಾಡಿದ್ರೆ ನಾಳೆ ಮುಂದಿನ ದಿನಗಳಲ್ಲೂ ನಾನು ಪಕ್ಷೇತರವಾಗಿ ಬರ್ತೀನಿ, ಪಕ್ಷೇತರವಾಗಿ ನಿಂತ್ಕೊಳ್ತೀನಿ, ಪಕ್ಷೇತರವಾಗಿ ನೀವೆಲ್ಲ ಆಶೀರ್ವಾದ ಮಾಡ್ತೀರಾ ಇಲ್ವಾ? ಮಾಡ್ತೀರಾ ಇಲ್ವಾ? ಇದು ನನ್ನ, ನಾವೇನು ಬಿಜೆಪಿ ತತ್ವ ಸಿದ್ಧಾಂತಗಳು ಬಿಟ್ಟವರಲ್ಲ, ನಾವೆಲ್ಲ ಎಂತ ನಾಯಕರು ಕೂತಿರೋದಂದ್ರೆ ಬಿಜೆಪಿ ತತ್ವ ಸಿದ್ಧಾಂತಗಳನ್ನ ಮೀರಿ ನಾನು ಅನ್ನೋರ್ಗೆ ಪಾಠ ಕಲಿಸ್ಲಿಕ್ಕೆ ಕೂತಿರೋಂಥ ನಾಯಕರು ಇಲ್ಲಿರೋಂಥವ್ರು. ಕರೆಕ್ಟಾ? ನಾವು ಪಕ್ಷ ಸಿದ್ಧಾಂತನೇ. ಬಿಜೆಪಿ ಪಕ್ಷ ಯಾರ ಅಪ್ಪಂದು ಅಲ್ಲ, ಯಾರ ತಾತನ ಜಹಾಂಗೀರಿನೂ ಅಲ್ಲ, ಅದು ಬಿಜೆಪಿ ಪಕ್ಷ ಇಲ್ಲಿ ಕೂತಿರೋಂಥ ಕಾರ್ಯಕರ್ತರದು ಅಂತ ನಾನು ಅವ್ರಿಗೆಲ್ಲ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಇನ್ನೊಂದು ಘಟನೆ ನಡೆದೈತೆ. ಪಾಪ ಆತನಿಗೆ ಯಾರು ಹೇಳ್ಕೊಡ್ತಿದ್ದಾರೋ ಏನೋ ಗೊತ್ತಿಲ್ಲ. ಮೋಹನ್ ಕೃಷ್ಣನ ಸಭೆಗೆ ಹೋಗ್ಬಾರ್ದು, ಮೋಹನ್ ಕೃಷ್ಣ ಸೇರಿರೋ ಹತ್ರ ಯಾರು ಹೋಗ್ಬಾರ್ದು ಅಂತ ಪಂಚಾಯಿತಿ ಮಟ್ಟದಲ್ಲಿ ಡಿಸ್ಕಷನ್ ಮಾಡ್ತಾರೆ. ಇಲ್ಲಿರೋಂಥ ಮುಖಂಡರು ಬಂದು ಹೇಳಿದ್ರು. ನಾನು ಹೇಳ್ದೆ, ಅಣ್ಣ
ఈడ జాగా లేదుండ్రా.
ಒಂದು ವರ್ಷ ಆಯ್ತು ಮೋಹನ್ ಕೃಷ್ಣ,
మళ్ళీ చేస్తానుండ్రా,
ನಾನು ರಾಜಕೀಯ ಮಾತಾಡಲ್ಲ ಅಂತ ಪ್ರಮಾಣ ಮಾಡಿದ್ದೆ, ಬಟ್ ಇವತ್ತು ಮಾತಾಡೋಕ್ಕಾಗಲ್ಲ, ನನ್ನ ಬಗ್ಗೆ ನಾನು ಮಾತಾಡ್ತೀನಿ.
మళ్ళీ చేస్తానుండ్రా,
ಕೆಲವರೆಲ್ಲ ಎಲೆಕ್ಷನ್ ಟೈಮ್ ಬಂದಾಗ ಮಾತ್ರ ನೋಡಿ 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 ಮನೇಲಿ ಮಲ್ಕೊಂಡ್ಬಿಟ್ರು.
మళ్ళీ చేస్తాను.
ನೀವು ಭಯ ಪಡಬೇಡಿ ಅಣ್ಣ, ನನ್ನ ಮೇಲೆ, ಈ ಮನೆ ಮಗನ ಮೇಲೆ, ಈ ಮಣ್ಣಿನ ಮಗನ ಮೇಲೆ ಆಶೀರ್ವಾದ ಮಾಡಬೇಕು, ಅವನಿಗೆ ಬಲ ಕೊಡಿಸ್ಬೇಕು, ಅವನ ಶಕ್ತಿ ತುಂಬಿಸ್ಬೇಕಂದ್ರೆ ಖಂಡಿತವಾಗ್ಲೂ ನಮ್ಮ ಮುಖಂಡರುಗಳು ಬರ್ತಾರೆ, ನೀವು ಭಯ ಪಡಬೇಡಣ. ಒಂದು ವೇಳೆ ನಾವು ಶಕ್ತಿ ಪ್ರದರ್ಶನ ಮಾಡಬೇಕು ಅಂತಂದ್ರೆ ಹಣ ಕೊಟ್ರೆ ಹತ್ತು ಸಾವಿರ ಜನ ಬರ್ತಾರಣ್ಣ. ಇಲ್ಲಿ ಬರ್ತಾ ಇರೋಂಥವ್ರು ಒಬ್ಬೊಬ್ಬ ಕೂಡ ಹತ್ತತ್ತು ಸಾವಿರ ಅಲ್ಲ, ಇಪ್ಪತ್ತಿಪ್ಪತ್ತು ಸಾವಿರ ಅಲ್ಲ, ಅವ್ರ ಮನ್ಸು ಮಾಡಿದ್ರೆ ಅವ್ರ ಊರಲ್ಲಿರುವಂಥ ಮುಖಂಡರನ್ನ ಬೂತ್ ಮಟ್ಟದಲ್ಲಿ, ಬೂತ್ ಲೆವೆಲ್ ಅಲ್ಲಿ ಕೆಲಸ ಮಾಡಿ ನನಗೆ ಗೆಲ್ಸ್ಕೊಡೋಂಥವ್ರು ಬರ್ತಾರಣ್ಣ. ನೀವು ಭಯ ಪಡಬೇಡಿ, ಬಂದಿಲ್ಲ ಅಂದಾಗ ಯೋಚನೆ ಮಾಡೋಣ ಅಂದೆ. ನಿಮ್ಮೆಲ್ಲರಿಗೂ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನ ಹೇಳ್ತಾ ಇದ್ದೀನಿ ಬಂಧುಗಳೇ.
ಹೋದ್ ಸಲ ನಾನು ಬಿ ಫಾರ್ಮ್ ತೆಗ್ದಾಗ ಸುಮಾರು ನಾಲ್ಕರಿಂದ ಐದು ಸಾವಿರ ಜನ ಸೇರಿ ಎಲ್ಲರೂ ಕಣ್ಣಲ್ಲಿ ನೀರು ಹಾಕಿದ್ರಿ. ನಿಮ್ಮ ಕಣ್ಣಲ್ಲಿ ಬಂದಿರುವಂತ ಒಂದೊಂದು ಹನಿ ನೀರುನು ನಿಮ್ಮ ಮನಸ್ಸಲ್ಲಿ ಹುಟ್ಟದಂತ ದುಃಖವನ್ನ ನನ್ನ ಕಣ್ಣಲ್ಲಿ ಸೋರಿಸಿದಂತ ಒಂದೊಂದು ಹನಿ ನೀರಿಗೂ ಲೆಕ್ಕ ಕೊಡುವಂತ ಸಮಯ ಬಂದೇ ಬರತ್ತೆ ಅಂತ ನಿಮ್ಮ ಮುಂದೆ ನಾನು ಪ್ರಮಾಣ ಮಾಡ್ತೀನಿ. ಕಣ್ಣಲ್ಲಿ ನೀರು ಬರುತ್ತೆ, ಮನಸ್ಸಿಂದ ದುಃಖ ಬರುತ್ತೆ, ಮನಸ್ಸಿಂದ ಪ್ರೀತಿ ಬರುತ್ತೆ ಅಂತಂದ್ರೆ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋದಲ್ಲ ಅಣ್ಣ ಇದು. ಇದೆಲ್ಲ ಬರೋಂಥದ್ದು ಪ್ರೀತಿ, ವಿಶ್ವಾಸ, ಸ್ವಾಭಿಮಾನ, ಎಲ್ಲದಕ್ಕಿಂತ ಮುಖ್ಯವಾಗಿ ನಂದು ಅಂತ ಬಂದ್ರೇನೆ ಕಣ್ಣಲ್ಲಿ ನೀರು ಬರುತ್ತೆ ಅಣ್ಣ. ನಾನು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ ಬಂಧುಗಳೇ. ನನಗೂ ಅಣ್ಣ ತಮ್ಮಂದ್ರು ಮೂರ್ ಜನ ನಾಲ್ಕು ಜನ ಇದ್ದಾರೆ. ನಿಜ ಹೇಳ್ಬೇಕಾಗತ್ತೆ, ಇವತ್ತು ನನಗೋಸ್ಕರ ಅವ್ರು ಒಂದ್ ದಿವಸ ಕಣ್ಣಲ್ಲಿ ನೀರು ಹಾಕಿದ್ರೋ ಇಲ್ಲೋ ಗೊತ್ತಿಲ್ಲ. ನಾನು ನಿನ್ನ ಜೊತೆಯಲ್ಲಿ ಹುಟ್ಟಿಲ್ಲ, ನಾನು ತಾಯಂದ್ರ ಜೊತೆ ಹುಟ್ಟಿಲ್ಲ ನಾನು. ಆದ್ರೂ ನಾನು ನೋಡಿ ನಿಮ್ಮ ಕಣ್ಣಲ್ಲಿ ನೀರು ಬಂತು, ನಿಮ್ಮ ಕಣ್ಣಲ್ಲಿ ದುಃಖ ನೋಡ್ತೀನಿ ಅಂತಂದ್ರೆ ನಾನು ಎಷ್ಟು ಸೌಭಾಗ್ಯವಂತ, ಎಷ್ಟು ಜನ ಅಣ್ಣಂದ್ರನ್ನ ದೇವ್ರು ನನಗೆ ಕೊಟ್ಟಿದ್ದಾನೆ ಅಂತ ಆ ದೇವರಲ್ಲಿ ಡೈಲಿ ಪೂಜೆ ಮಾಡ್ತೀನಿ ನಾನು. ಆದ್ರಿಂದ ಇವತ್ತು ಏನು ಈ ಲೋಕಸಭಾ ಚುನಾವಣೆ ನಾವು ಮಾಡ್ತಾ ಸೇರಿದ್ದೀರಿ, ನಾನೆಲ್ಲ ಭವಿಷ್ಯ ಒಂದನ್ನ ಅನ್ಕೊಂಡಿದ್ದೀನಿ. ಇಲ್ಲಿ ನಾವೆಲ್ಲ ಸೇರಿರ್ತಕ್ಕಂಥವ್ರು ಮೋಹನ ಕೃಷ್ಣನ ನಿರ್ಧಾರ ಬಹಳ ವಿಶ್ಲೇಷಣೆ ಆಗಿರುತ್ತೆ. ನಮ್ಮ ಮಾಧ್ಯಮದ ಮಿತ್ರರು ಸುಮಾರು ಜನ ಕಾಯ್ತಾ ಇದ್ದಾರೆ. ನಾನು ಭಾವಿಸ್ತಾ ಇದ್ದೀನಿ ಇಲ್ಲಿ ಕೂತಿರುವಂಥ ನಾಯಕರನ್ನ, ಇಲ್ಲಿ ಸೇರಿದಂಥ ನನ್ನ ದೇವರುಗಳನ್ನ, ಮೋಹನ ಕೃಷ್ಣನ ಡಿಸಿಷನ್ಗೆ ಅಥವಾ ಮೋಹನ್ ಕೃಷ್ಣ ತಗೊಳ್ಳೋ ಅಂತ ನಿರ್ಧಾರಕ್ಕೆ ತಾವೆಲ್ಲ ಬದ್ಧವಾಗಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಬದ್ಧವಾಗಿದ್ದೀನಿ ಅನ್ನೋರೆಲ್ಲ ಕೈ ಎತ್ತಬೋದು. ಆದ್ರಿಂದ ನಿಮ್ಮ ಮನಸ್ಸಿಗೆ ನೋವಾಗದಂತೆ, ನಿಮ್ಮ ಕಣ್ಣಲ್ಲಿ ನೀರು ಬಂತಂದ ಒಂದು ಹಣಿ ಹಣಿಗೂ ಉತ್ತರ ಕೊಡಬೇಕು. ಕೊಡ್ಬೇಕಾ ಬೇಡವಾ? ಅಂತ ಉತ್ತರವನ್ನ ಹುಡುಕಿ, ಅಂತ ಉತ್ತರ ನನಗೆ ಸಂತೃಪ್ತಿ ಆದ ನಂತರ ಮತ್ತೆ ನಿಮ್ಮ ಹತ್ರ ಕೇಳಿದ ನಂತರ ನಿಮ್ಮ ಅಭಿಪ್ರಾಯಗಳನ್ನ ಇವತ್ತು ನಾನು ತಗೊಂಡು ನಾನು ನನ್ನ ನಿರ್ಧಾರವನ್ನ ನಾಳೆ ನಾಳಿದ್ದು ಪ್ರಕಟಣ ಅಂತ ನಾನು ಕಾಯ್ತಾ ಇದ್ದೀನಿ. ಈಗಾಗಲೇ ಅನೇಕರು ನನ್ನ ಜೊತೆ ಸಂಭಾಷಣೆಗೆ ಬಂದವ್ರೆ. ಬಂಧುಗಳೇ, ಮೇಲೆ ಸೂರ್ಯನಿದ್ದಾನೆ, ಸೂರ್ಯ ದೇವನ ಆಣೆಗೂ ಹೇಳ್ತೀನಿ, ನನಗೆ ಅನ್ಕೊಂಡಿರ್ಲಿಲ್ಲ ನನಗೂ ಈ ಶಕ್ತಿ ಆಯ್ತೆ ಅಂತ. ಇವತ್ತು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಊಡಿ ವಿಜಯ್ ಅಂತ ಒಬ್ಬ ನಾಯಕನ ಕೈಯಲ್ಲಿ ಇವತ್ತು ಮೋಹನ್ ಕೃಷ್ಣನ ಮಾತಾಡಿಸಿ ಅನ್ನೋ ಒಂದು ಶಕ್ತಿ ಬಂದೈತೆ ಅಂತಂದ್ರೆ ಇಲ್ಲಿ ಕೂತಿರೋಂಥವ್ರೆ. ಇಷ್ಟು ದಿವಸ ಈ ಶಕ್ತಿ ಇರ್ಲಿಲ್ಲ, ಯಾಕಂದ್ರೆ ನಮ್ಮಪ್ಪ ಎಮ್ ಎಲ್ ಎ ಅಲ್ಲ, ಎಂ ಪಿ ಅಲ್ಲ.
ಯಾಕಂದ್ರೆ ನನ್ನ ಅಣ್ಣ ರಾಜಕೀಯದಲ್ಲಿ ಇಲ್ಲ, ಇಲ್ಲಿ ಕೂತಿರೋರು ಯಾರು ಡ್ರಾಮಾ ಆಡಕ್ ಬರಲ್ಲ. ಬರುತ್ತೆ ಡ್ರಾಮಾ ಆಡಕ್ ನಮ್ಗೆ ಯಾರಿಗಾದ್ರು? ಒಂದು ಘಟನೆ ನಿಮ್ಗೆ ನೆನಪಿಸ್ತೀನಿ, ಇದು ನೆನಪಲ್ಲಿ ಇಟ್ಕೊಳ್ಳಿ. ರವಿರೆಡ್ಡಿ ಸಾರು, ನಾವು ಸುಮಾರು ಜನ ನಾವು ಯಡಿಯೂರಪ್ಪ ಸಾಹೇಬರನ್ನ ಮೀಟ್ ಮಾಡ್ಲಿಕ್ಕೆ ಹೋಗಿದ್ರಿ. ಅವತ್ತು ನೋವು ಎಷ್ಟಿತ್ತು ಅಂತಂದ್ರೆ, ನಮ್ಗೆ ರಾಜಕೀಯ ಬೇಡ, ನಮ್ಮಂತ ಬಡತನದಲ್ಲಿ ಬಂತವ್ರು ರಾಜಕೀಯ ಮಾಡೋಕ್ಕಾಗಲ್ಲ, ನಾವು ರಾಜಕೀಯ ಬಿಟ್ಬೇಡ ಅನ್ನೋ ಒಂದು ಮತ್ತಕ್ಕಿದ್ರಿ. ನನ್ನ ನಮ್ಮ ರವಿ ಸರ್ ನಮ್ಮ ಸದಸ್ಯರುಗಳು ನೋಡ್ಬಿಟ್ಟು, ಆ ಪುಣ್ಯಾತ್ಮ ಯಾರು ದುಡ್ಡು ಕೊಟ್ಟಿದ್ದಾನೆ ಇಲ್ವೋ ನನಗೆ ಗೊತ್ತಿಲ್ಲಪ್ಪ, ನನ್ನ ನೋಡಿದ ತಕ್ಷಣ, ನಮ್ಮ ಮುಖಂಡರು ನೋಡಿದ ತಕ್ಷಣ ಅಲ್ಲಿರುವಂಥ ಗೇಟಲ್ಲಿ ಒಂದು ಸಿಬ್ಬಂದಿಗೆ ದುಡ್ಡು ಕೊಟ್ಟು ಅವ್ರನ್ನ ಒಳಗಡೆ ಬಿಡಬೇಡ ಅಂತ ಹೇಳಿದ್ರು. ಇವತ್ತು ನೋಡಿ, ನಿಮ್ಮ ಕಣ್ಣಲ್ಲಿ ಬಂದಂಥ ನೀರು, ಕಣ್ಣಲ್ಲಿ ಬಂದಂಥ ನನ್ನ ನೀರನ್ನ ದೇವರು ತಗೊಂಡು ಅದೇ ಮನೆಯವರು ನಮ್ಮ ಮನೆಗೆ ಬನ್ನಿ ಹಬ್ಬಕ್ಕೆ ಅಂತ ಕರೀತಾರೆ. ಅಂದ್ರೆ ನಾನು ಎಷ್ಟು ಪುಣ್ಯಾತ್ಮ ಬಂಧುಗಳೇ, ನೀವೇ ಹೇಳಿ. ನಿಮ್ಮ ಶಕ್ತಿ ಎಂಥ ದೊಡ್ಡ ಶಕ್ತಿ ನೀವೇ ಹೇಳಿ. ಗೇಟಲ್ಲಿ ನಿಲ್ಲಿಸಿ ಬರಬಾರ್ದು ಅಂತಂದವನ ಆ ರೀತಿಯಲ್ಲಿ ನಾಟಕ ಮಾಡಿದವ್ರನ್ನ ಬಿಟ್ಟು ಇವತ್ತು ನೀವು ಬನ್ನಿ ಮಾತಾಡೋಣ ಅಂತಂದ್ರೆ ಈ ಶಕ್ತಿ ನೀವು ತುಂಬುದ್ದೆ, ಈ ಶಕ್ತಿ ನೀವು ಹೇಳಿದ್ದೆ, ಈ ಶಕ್ತಿ ನೀವು ಕೊಟ್ಟಿದ್ದೆ. ಯಾವತ್ತು ನಾನು ನಿಮಗೆ ಚಿರಋಣಿಯಾಗಿರ್ತೀನಿ. ನಿಮ್ಮ ಭಾವನೆಗಳಿಗೆ ಒಂದು ದಿವಸನೂ ಧಕ್ಕೆ ತರದಿರ ನೋಡ್ಕೊಳ್ತೀನಿ. ನಿಮ್ಮ ಒಂದು ಆಸೆಗಳನ್ನ ಯಾವತ್ತೂ ನಾನು ನಿಷ್ಕ್ರಿಯವಂತ ಮಾಡಲ್ಲ ಅಂತ ನಾನು ಹೇಳ್ತೀನಿ. ನಿಮ್ಮ ಒಂದು ಸಹಕಾರ, ನಿಮ್ಮ ಒಂದು ಬೆಂಬಲ, ನಿಮ್ಮ ಒಂದು ಪ್ರೀತಿ, ನಿಮ್ಮ ಒಂದು ವಿಶ್ವಾಸ, ಎಲ್ಲದಕ್ಕಿಂತ ಮಿಗಿಲಾಗಿ ನಿಮ್ಮ ಒಂದು ನಂಬಿಕೆಯನ್ನ ನನ್ನ ಮೇಲೆ ಇಟ್ಟಿರುವಂಥದ್ದಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಹುಶಃ ಇಷ್ಟೊತ್ತು ಬಂದು ಈ ಮೋಹನ್ ಕೃಷ್ಣನ ಆಶೀರ್ವಾದ ಮಾಡಲಿಕ್ಕೆ, ಮೋಹನ್ ಕೃಷ್ಣನಿಗೆ ಬೆಂಬಲ ವ್ಯಕ್ತಪಡಿಸಲಿಕ್ಕೆ, ನಿಮ್ಮೆಲ್ಲರ ನಿರ್ಧಾರವನ್ನ ನನ್ನ ಹೆಗಲಿಗೆ ಎಳೆದೋದಕ್ಕೆ ಆಚಿ ಯೋಚಿಸಿ ಪರಿಶೀಲಿಸಿ ಮತ್ತೊಂದ್ಸಲ ನೋಡಿ ನಿರ್ಧಾರವನ್ನು ತಗೊಳ್ತೀನಿ. ನಿಮ್ಮೆಲ್ಲರ ಬೆಂಬಲ ಕೊಟ್ಟಿದ್ದಕ್ಕೆ, ನಿಮ್ಮೆಲ್ಲರ ಆಶೀರ್ವಾದ ಮಾಡಿದ್ದಕ್ಕೆ ನಾನು ನಿಮಗೆ ಕೋಟಿ ಕೋಟಿ ಕೃತಜ್ಞತೆಗಳನ್ನು ಹೇಳ್ತಾ ಮುಂದಿನ ದಿನಗಳಲ್ಲಿ.